ಹೆಣ್ಣಿಗೆ ಸೀರೆ ಯಾಕೆ ಅಂದ, ಆಹ ಅಂದ ಚಂದ.
ಇಂದು ಚಂದನವನದ ರವಿಮಾಮನ ಜನ್ಮದಿನ. ಪ್ರೇಮಿಗಳ ಪಾಲಿನ ಪ್ರೇಮಲೋಕ ಸೃಷ್ಟಿಸಿದ ಕ್ರೇಜಿ ಸ್ಟಾರ್, ಯುವಕ ಯುವತಿಯರ ಪಾಲಿನ ನಿದ್ದೆಗೆಡಿಸಿದ ರಸಿಕ. ಇಂದಿನ ಅದೆಷ್ಟೋ ಯುವ ನಟರಿಗೆ ಈ ಅಂಜದ ಗಂಡು ಸ್ಫೂರ್ತಿ. ಚಿತ್ರರಂಗದಲ್ಲಿ ಎಲ್ಲ ರೀತಿಯ ಏಳುಬೀಳುಗಳನ್ನು ನೋಡಿದ ನಮ್ಮ ಕನಸುಗಾರ.
ತ್ರಿಪುರ ಸುಂದರಿ ಬಾರಣಿ ಹಸೆಮಣೆಗೆ.
ಏಕಾಂಗಿ ತಮ್ಮ ತಂದೆ ಸ್ಥಾಪಿಸಿದ ಈಶ್ವರಿ ಸಂಸ್ಥೆಯ ಮೂಲಕ ಅನೇಕ ಉತ್ತಮ ಚಿತ್ರಗಳನ್ನು ನಿರ್ಮಾಣ ಮಾಡಿದ ಮಲ್ಲ.
ನೆನಪಲ್ಲಿ ನಾ ಉಸಿರಾಡಿದೆ, ನೆನಪಿನ ಮಡಿಲಲ್ಲಿ ನಾ, ಸ್ವರಗಳ ಉಸಿರಲ್ಲಿ ನಾ.
ಕುಲಗೌರವ ಚಿತ್ರದಲ್ಲಿ ಬಾಲನಟನಾಗಿ ಡಾಕ್ಟರ್ ರಾಜ್ಕುಮಾರ್ ಜೊತೆ ravichandran ಮೊದಲು ಬಣ್ಣ ಹಚ್ಚಿದರು. ನಂತರ 1982ರಲ್ಲಿ ಕದೀಮ ಕಳ್ಳರು ಚಿತ್ರದಲ್ಲಿ ಖಳನಾಯಕನಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನಂತರ ಶಾಂತಿ ಕ್ರಾಂತಿ, ಯುಗಪುರುಷ, ಯುದ್ಧಕಾಂಡ, ರಾಮಾಚಾರಿ, ಸ್ವಾಭಿಮಾನ, ಮನೆದೇವ್ರು, ಗೋಪಿಕೃಷ್ಣ, ಬಣ್ಣದ ಗೆಜ್ಜೆ, ಶ್ರೀರಾಮಚಂದ್ರ, ಅಣ್ಣಯ್ಯ, ಗಡಿಬಿಡಿಗಂಡ, ಕಲಾವಿದ, ಪುಟ್ನಂಜ, ಮಾಂಗಲ್ಯಂ ತಂತುನಾನೇನ, ಪ್ರೀತ್ಸೋತ್ತಪ್ಪ, ಯಾರೇ ನೀನು ಚೆಲುವೆ, ನಾನು ನನ್ನ ಹೆಂಡತೀರು, ಓ ನನ್ನ ನಲ್ಲೆ, ಏಕಾಂಗಿ, ರಾಮಕೃಷ್ಣ, ಕೋದಂಡರಾಮ, ಅಹಂ ಪ್ರೇಮಾಸ್ಮಿ, ಸಾಹುಕಾರ, ಹೂ, ಅಪೂರ್ವ ಮುಂತಾದ ಚಿತ್ರಗಳಲ್ಲಿ ನಾಯಕನಾಗಿ ನಟಿಸಿದ್ದಾರೆ.
ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ನನಗಿಂತ ನೀ ಹೆಚ್ಚು, ನಿನಗಿಂತ ನಾ ಹೆಚ್ಚು, ಈ ಭಾವನೆ ಬರಿ ಹುಚ್ಚು.
ಈ ಹಠವಾದಿ ಒಬ್ಬ ಬಹುಮುಖ ಪ್ರತಿಭೆಯ ನಟ. ಚಿತ್ರ ನಿರ್ಮಾಣ, ನಿರ್ದೇಶನ, ಸಾಹಿತ್ಯ, ಸಂಗೀತ, ಸಂಕಲನ, ಸಂಭಾಷಣೆ ಮುಂತಾದ ಚಿತ್ರರಂಗದ ವಿವಿಧ ಭಾಗಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಈ ಚೆಲುವಿನ ಬಗ್ಗೆ ಹೇಳಲು ಹೋದರೆ ಪದಗಳು ಸಾಲದು. ಕನ್ನಡ ಚಿತ್ರರಂಗದ ಮೇರು ನಟರಲ್ಲಿ ಒಬ್ಬರು. First Eye TV News ವತಿಯಿಂದ ರಣಧೀರನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಒಂದಾನೊಂದು ಊರಲ್ಲಿ ಒಬ್ಬ ಹುಡುಗನಿದ್ದನು, ರಾವಣನಂಥವನೊಬ್ಬ ಅವನ ಸಾಕುತ್ತಿದ್ದನು. ಪ್ರೀತಿಯ ಕಡಲಲ್ಲಿ ಬಿದ್ದನು, ಆ ಪ್ರೀತಿಯ ಕಡಲಿನ ಬಳಿಗೆ ಎಲ್ಲರೂ ಹೋಗೋಣ.